ನಮಸ್ಕಾರ ಕರ್ನಾಟಕ ಇವತ್ತು ಸದನದಲ್ಲಿ ಧರ್ಮಸ್ಥಳ ವಿಚಾರ ಚರ್ಚೆ ಆಗಿದೆ ಅದರ ಜೊತೆಯಲ್ಲಿ ಯಲಂಕ ಎಮ್ ಎಲ್ ಎ ವಿಶ್ವನಾಥ್ ನನ್ನ ಹೆಸರನ್ನು ತೆಗೆದುಕೊಂಡು ನಾನು ಅವನ ಕುಟುಂಬದ ಅವನ ಬಗ್ಗೆ ಅಂತ ಅವನೇ ಅಂತಾನೆ ಈಗ ಅವನ ಕುಟುಂಬದ ಬಗ್ಗೆ ಏಕ ವಚನದಲ್ಲಿ ಮಾತಾಡಿದ್ದೀನಿ ಯಾಕೆ ವಿಶ್ವನಾಥ್ ಯಾಕೆ ಮಾತಾಡಬಾರ್ದು ನೀನು ಇನ್ನೂರು ಕಾರ್ ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ಇಷ್ಟ ಬಂದಂಗೆ ಒಂದು ಎಸ್ ಐ ಡಿ ನಡೀಬೇಕಾದ್ರೆ ಉಚ್ಚಾಟ ಮೆರಿತೀಯ ಅಂತಂದರೆ ನಿನ್ನನ್ನು ಪ್ರಶ್ನೆ ಮಾಡುವಂತ ಅಧಿಕಾರ ದೇಶದ ಸಂವಿಧಾನ ಕೊಟ್ಟಿದೆ ಎಮ್ ಎಲ್ ಎ ವಿಶ್ವ ನೀನೇನ್ಕೊಂಬಿಟ್ಟಿದ್ದೆ ಸರ್ವಾಧಿಕಾರಿ ಅನ್ಕೊಬಿಟ್ಟಿದ್ಯಾ ವಿಶ್ವನಾಥ್ ರೆಡ್ಡಿ ನೀನು ಐನೂರು ವರ್ಷಗಳ ಹಿಂದೆ ಕೆಂಪೇಗೌಡರ ತಂದೆ ಎಪ್ಪತ್ತು ವರ್ಷಗಳ ಕಾಲ ಒಕ್ಕಲಿಗತನ ಮಾಡಿದಂಥ ಸಾಮ್ರಾಜ್ಯ ನಡೆಸಿದಂಥ ಯಲಂಕದಲ್ಲಿ ಒಬ್ಬ ರೆಡ್ಡಿ ನಾಲ್ಕು ಟರ್ಮ್ ಎಮ್ ಎಲ್ ಎ ಆಗಿದಂತೆ ನೀನು ಅದೃಷ್ಟವಂತರು ಒಕ್ಕಲಿಗರು ನಿಮಗೆ ಸಪೋರ್ಟ್ ಮಾಡಿದ್ದಾರೆ ನಾನು ಟು ನೀನೇನು ತುಂಬ ದೊಡ್ಡ ಸಾಚನೂ ಅಲ್ಲ ನಾವು ಹೋಮ್ ಮಿನಿಸ್ಟ್ರ್ ಬಗ್ಗೆ ಐದು ಕೊಟ್ಟಿನ ಓಮ್ ಮಿನಿಸ್ಟ್ರನ್ನ ಕೇಳಿ ದಾಖಲೆ ಸಮೇತ ಕೊಡ್ತೀನಿ ಓಕೆ ಈಗ ನಿನ್ನ ಬಗ್ಗೆ ದಾಖಲೆ ಸಮೇತ ಕೊಡೋಕೆ ಮುಂಚೆ ತಾವು ಅಸೆಂಬ್ಲಿ ಅಂತಂದರೆ ಅದು ಒಂದು ರೀತಿಯ ಕಾನ್ಸ್ಟಿಟ್ಯೂಷನಲ್ ಟೆಂಪಲ್ ಇದ್ದಂಗೆ ಒಂದು ದೇವಸ್ಥಾನದಲ್ಲಿ ಸುಳ್ಳನ್ನು ನೋಡ್ತಿದ್ದೀಯ ನಾನೊಬ್ಬ ಲಾಯರ್ ಅಂತ ನನಗೆ ಗೊತ್ತಿಲ್ಲ ನನ್ನ ಹೆಸರನ್ನು ಗೊತ್ತು ನನ್ನ ಹೆಸ್ ನನ್ನ ಹೆಸರೇ ಅದು ನಿನಗೆ ನನ್ನ ಹೆಸರು ಹೇಳೋಕ್ಕೂ ಭಯ ಇದೆ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ ಅಲ್ಲ ಆ ರೀತಿ ಭಯ ಆದರೆ ಒಕ್ಕ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಯಾಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ಕಾಗಲ್ವಾ ಪೊಲೀಸ್ ಕಮಿಷ್ನರ್ಗು ನಾನು ಕೇಳ್ತೀನಿ ಪೊಲೀಸ್ ಕಮಿಷನರ್ ಅಲ್ಲ ನಿಮ್ಮ ಮೋದಿನೂ ಕೇಳ್ತೀನಿ ಪಿ ಅನ್ನು ಕೇಳ್ತೀನಿ ರಾಷ್ಟ್ರಪತಿನೂ ಕೇಳ್ತೀನಿ ಸುಪ್ರೀಂ ಕೋರ್ಟ್ ಜಡ್ಜ್ ಮುಂದಿನ ವಾದ ಮಾಡ್ತೀನಿ ಹೈಕೋರ್ಟ್ ಜಡ್ಜ್ ಮುಂದಿನ ವಾದ ಮಾಡ್ತೀನಿ ಎಲ್ಲರ ಮುಂದೆ ವಾದ ಮಾಡ್ತೀನಿ ಕಾಕೆ ಅಂತಂದ್ರೆ ಈ ಹಕ್ಕನ್ನ ಕೊಟ್ಟಿರೋದು ವಿಶ್ವನಾಥ ಅಲ್ಲ ಅದನ್ನು ಕೊಟ್ಟಿರೋದು ಈ ದೇಶದ ಸಂವಿಧಾನ ತಪ್ಪು ಮಾಡಲ್ವಾ ತಪ್ಪು ಮಾಡಲ್ವಾ ಎಲ್ ಎ ಅನ್ಬಿಟ್ರೆ ದೇವರು ಎಮ್ ಎಲ್ ಎನ್ಬಿಟ್ರೆ ಕೈ ಕಟ್ಕೊಂಡು ನಿಂತ್ಕೊಬೇಕು ಎಮ್ ಎಲ್ ಎ ಅನ್ಬಿಟ್ರೆ ನೀನು ಸುಲ್ ಕೇಸ್ ಹಾಕ್ಸಿದ್ರೆ ಹಾಕ್ಸ್ಕೊಳ್ಬೇಕು ನೀನು ಹುಚ್ಚಾಟ ಇನ್ನೂರು ಗಾಡಿ ಎತ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತಂದರೆ ಚಪ್ಪಾಳೆ ಹೊಡಿಬೇಕು ನಾವೇ ಚಪ್ಪಾಳೆ ಹೊಡಿಯೋಣ ನಮಗಿಂತ ತೀಟೇ ನೀನು ಚಪ್ಪಾಳೆ ಹೊಡಿಕೆ ನಕಲಿ ಲಾಯರ್ ಅಂದಲ್ಲ ಅಟ್ಲೀಸ್ಟ್ ಆ ಅಸೆಂಬ್ಲಿನಲ್ಲಿ ನಿಜಗಳು ಓಕೆ ಅದಕ್ಕೋಸ್ಕರ ಈ ಡಾಕ್ಯುಮೆಂಟ್ಸ್ ಹಾಕಿದ್ದೀನಿ ಹೋಪ್ ಯು ಡು ಅಂಡರ್ಸ್ಟ್ಯಾಂಡ್ ಮಿಸ್ಟರ್ ವಿಶ್ವನಾಥ್ ತಾವು ಸಂವಿಧಾನ ಓದಿದರೆ ಖಂಡಿತವಾಗಿ ಮಾತನ್ನು ಆಡ್ತಾ ಇರಲಿಲ್ಲ ಯಾಕೆ ಅಂತಂದರೆ ಪ್ರಜೆಗಳೇ ಪ್ರಭುಗಳು ಅಂತ ಹೇಳ್ತಾ ಇದ್ದಾರೆ ಸಿಟಿಸನ್ ಈಸ್ ದ ಕಿಂಗ್ ಆಫ್ ದ ಈ ಒಂದು ಸಂವಿಧಾನದ ಕಡೆ ಒಬ್ಬ ಸಿಟಿಜನ್ನೇ ಒಂದಂತೂ ನಿಜ ಲವ್ ಯು ನನ್ನ ಹೆಸರನ್ನ ಅಸೆಂಬ್ಲಿನಲ್ಲಿ ರೆಕಾರ್ಡ್ ಮಾಡಿಸ್ತಲ್ಲ ಒಂದೊಂದು ದಿನ ಈ ಸಿ ಎಂ ಆಗುವಂಥ ಜಗದೀಶ್ಗೆ ಇದು ಮೊದಲನೇ ಹೆಜ್ಜೆ ಅಸೆಂಬ್ಲಿನಲ್ಲಿ ನನ್ನ ಹೆಸರು ಚರ್ಚೆ ಆಗಿರೋದು ಮೊದಲನೇ ಹೆಜ್ಜೆ ಅದು ಯಾರ್ಯಾರ ಹೆಸರು ಹೇಳಿದೆ ಅಶೋಕ್ ಹೆಸರು ಹೇಳಿದೆ ಐತಿಯಾ ಅಶೋಕ್ ಮಾತಾಡಲಮ್ಮ ಅಶೋಕ್ ಬಾಮ ಇದ್ರು ಇಲ್ಲಿ ಕೊಡಗೇಳ್ಳಿನಲ್ಲಿ ಟ್ರಸ್ಟ್ ಪ್ರಾಪರ್ಟಿ ಮಾರಾಕ ಬಿಟ್ಟವ್ರೆ ಹಾಗಾಗಿ ಅವ್ನಿಗೆ ಭಯ ಅವ್ನ ಹೆಸರು ಹೇಳಿದ್ರೆ ನಾನು ಅವನ ಹೆಸರು ಹೇಳ್ತೀನಿ ಅಂತ ಡಿ ಕೆ ಶಿವಕುಮಾರ ಡಿ ಕೆ ಶಿವಕುಮಾರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನ್ನನ್ನು ಜಾರಕಿಹೊಳಿ ಕೇಸಲ್ಲಿ ಬಳಸ್ಕೊಂಡು ಓಕೆ ಅವರ ಒಂದು ಕೆಲಸವನ್ನು ಮಾಡಿಕೊಂಡು ನನಗೆ ಫೀಸ್ ಕೊಡ್ತೀವಿ ಅಂತ ಹೇಳಿದ್ರು ಫೀಸ್ ಕೊಟ್ಟಿಲ್ಲ ನಾನು ಜೈಲಿಂದ ಕೂಡ ಲೆಟ್ರ್ ಬರೆದಿದ್ದೀನಿ ಡಿ ಕೆ ಶಿವಕುಮಾರ್ಗೆ ಜಿ ಕೆ ಶಿವಕುಮಾರ್ ಮಾತಾಡಲ್ಲ ಅರೇ ಭಾತ್ ಪರಮೇಶ್ವರ್ ಸಿ ಎಮ್ ತಪ್ಪು ಮಾಡಿದ್ರೆ ಯಾರೂ ದೊಡ್ಡವರಲ್ಲ ಕಾಯಿಂಗ್ ಸ್ಟ್ರೈಟ್ ಟು ಸಿ ಎಮ್ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಲಾಯರ್ ಇದ್ದಾರೆ ಸಂವಿಧಾನ ತಿಳ್ಕಾಣಿದ್ದಾರೆ ಪ್ರಶ್ನೆ ಮಾಡೋದು ಪ್ರಜೆಗಳ ಹಕ್ಕಂತ ಅವ್ರಿಗೆ ಗೊತ್ತಿದೆ ಪ್ರಶ್ನೆ ಮಾಡಬೇಕು ಅದನ್ನೇ ಪ್ರಜಾತಂತ್ರ ಅಂತಾರೆ ಅಸೆಂಬ್ಲಿನಲ್ಲಿ ನಿನ್ನಂತ ಬುದ್ಧಿ ಇಲ್ದ ವ್ಯಕ್ತಿ ನನ್ನ ಹೆಸರು ನಿಂತಿದ್ಯಾ ಗೊತ್ತೋ ಗೊತ್ತಿಲ್ಲದರ ಅಸೆಂಬ್ಲಿ ರೆಕಾರ್ಡ್ಸಲ್ಲಿ ನನ್ನ ಹೆಸರು ಬಂದಿದೆ ಐ ಫೀಲ್ ಎ ಪ್ರೌಡ್ ಡೇ ಫಾರ್ ಮೀ ನನಗೆ ಒಂದು ರೀತಿ ಗೌರವ ಅನ್ನಿಸ್ತಾ ಇದೆ ಆಮೇಲೆ ಬೇಲ್ ತಗೊಂಡ ನಿನ್ನ ಮೇಲೆ ಕೇಸಲ್ವಾ ಗುಂಡಾರ್ಸಿದ್ಯಾರು ಯಲಂಗಾದಲ್ಲಿ ಗುಂಡಾರ್ಸಿದ್ಯಾರು ಯಾವ ಪೊಲೀಸ್ ಕಮಿಷನರ್ ತಾವಾಗ ಭೇಟಿ ಮಾಡಿದ್ವಿ ಆಮೇಲೆ ಇಷ್ಟಕ್ಕೂ ತಮ್ಮನ್ನ ತೃಪ್ತಿಲ್ ಡೈರೆಕ್ಟರ್ ಆಕ್ ಮಾಡಿದ್ರು ಬಿಡಿ ಡಿ ಎ ಚೇರ್ಮ್ಯಾನ್ ಯಾಕೆ ಮಾಡಿದ್ರು ನೀವು ಏನು ಅಕ್ರಮನೆ ಮಾಡಿಲ್ವಾ ಶುಡ್ ವಿ ಎಕ್ಸ್ಪೋಸ್ ಯು ತಾವು ಚಾಲೆಂಜ್ ಸ್ವೀಕಾರ ಮಾಡೋದಾದ್ರೆ ನಿಮ್ಮನ್ನು ನಾನು ಎಕ್ಸ್ಪೋಸ್ ಮಾಡ್ತೀನಿ ನನಗೇನು ಬೇರೆ ಕೆಲಸ ಇಲ್ಲ ಬೊಮ್ಮಾಯಿ ಹೇಳಿದ್ದೆ ಶಿಗ್ಗಾವಿನಲ್ಲಿ ಮಗನ ಸೋಲಿಸ್ತೀನಿ ಅಂತ ಸೋಲಿಸಿದ್ದೀನಿ ನೆಕ್ಸ್ಟು ನಿನ್ನನ್ನು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸೋಲಿಸ್ತೀನಿ ನಿನ್ನ ಸೋಲು ನಾನು ಸಿ ಎಮ್ ಆಗಿ ದಾರಿಯಾಗುತ್ತೆ தன்யவாதிஃபிகேட் தீங்கு நோட் நக்கல அட்வொக்கேட் அந்த சர்டிஃபிகேட் தீன்யூ ಮಾಲ ಇತ್ತೀಚೆಗೆ ವಿಪರೀತ ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲಿಯನ್ನ ಧರಿಸ್ತಿದ್ದಾರೆ ಇದು ಲುಕ್ ಅನ್ನ ಕೊಡೋದರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ ಮಾಲೆಯಾಗಿ ಕೂಡ ಬಳಸುತ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲಿಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದರೂ ಈ ಚಪ್ಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಸೆವೆನ್ ಡಬಲ್ ನೈನ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮೆಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಜೀರೋ ಅಥವಾ ನೈನ್ ತ್ರೀ ಫೈವ್ ತ್ರೀ ಡಬಲ್ ಟೂ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ